ಅಧ್ಯಕ್ಷರೇ ಒಂದು ಒಂದೇ ನಿಮಿಷ ಈಗ ನಾನು ಎಸ್ ಟಿ ಸೋಮಶೇಖರ್ ಅವರು ಮತ್ತು ನಮ್ಮ ಅರಬೈಲು ಹೆಬ್ಬಾರ್ ಅವರು ನಾವು ಸೀನಿಯರ್ ನಾನು ಆರು ಸಲ ಬಂದಿದ್ದೀನಿ ಓಕೆ ಸೋಮಶೇಖರ್ ನಾಲ್ಕು ಸಲ ಬಂದಾರೆ ಓಕೆ ನೂರು ನಾಲ್ಕು ಸಲ ಸರಿ ಈಗ ನೀವು ಸಿಟ್ಟಿಂಗ್ ಅರೇಂಜ್ಮೆಂಟ್ ಮಾಡುವಾಗ ಓಕೆ ಆ ವಿರೋಧ ಪಕ್ಷ ಅಧಿಕೃತ ವಿರೋಧ ಪಕ್ಷ ಆಯಿತು ಅದು ನೆಕ್ಸ್ಟ್ ಬಂತು ಅದರ ನಂತರ ಪ್ರಾದೇಶಿಕ ಪಕ್ಷ ಅದರ ನಂತರ ಅಲ್ಲಿ ಕೊಡ್ಬೇಕು ಈಗ ನಂದು ಎರಡ್ನೂರ ಇಪ್ಪತ್ನಾಲ್ಕು ಎರಡ್ನೂರ ಇಪ್ಪತ್ತೈದು ಎರಡ್ನೂರ ಇಪ್ಪತ್ತಾರು ಕರ್ನಾಟಕ ವಿಧಾನಸಭೆಯಲ್ಲಿ ಇರುದ ಎನೂರ ಇಪ್ಪತ್ನಾಲ್ಕು ಇವರು ಇಪ್ಪತ್ತೈದು ಇಪ್ಪತ್ತಾರು ಭೋಗ ಸಂದಾಯ್ತು ಅದು ಸೀಟ್ ಮಿಸ್ಟೇಕ್ ಅಲ್ಲ ನಂಬರ್ ನಿಮ್ಮ ಪಕ್ಷದವ್ರನ್ನ ಕೇಳಿ ಬನ್ನಿ ಅಲ್ಲಿ ಜನಾರ್ದನ್ ರೆಡ್ಡಿ ಅವ್ರದಿತ್ತು ಅಧ್ಯಕ್ಷರೇ ಅದಕ್ಕೆ ನಮ್ಮ ಕಾರ್ಯದರ್ಶಿಗಳು ಏನೂ ಪ್ರಾದೇಶ ಪಕ್ಷದ ಅಧ್ಯಕ್ಷರ ತರ್ತಾರೆ ಈಗ ಅವ್ರು ಬಿಜೆಪಿಯಲ್ಲಿ ಮರ್ಜಾದ್ರು ಮರ್ಜಾದ್ಮೇಲೆ ಕನಿಷ್ಠ ಈ ನಮ್ಮ ಮೂರು ಜನರಿಗೆ ಇಲ್ಲರು ಕೊಡಿ ಇಲ್ಲಿಕಂದ್ರ ನಾನ್ ಅಡ್ಜಸ್ಟ್ಮೆಂಟ್ ಅಪೋಸಿಷನ್ ಪಾರ್ಟಿ ಲೀಡರ್ ಹತ್ರ ನಮ್ಮ ಮೂರು ಮಂದಿರು ಮುಂದ್ಕೊಡ್ರಿ ಸನ್ಮಾನ್ಯ ಮುಖ್ಯಮಂತ್ರಿ ಹೇಳು ಮಾನ್ಯ ಅಧ್ಯಕ್ಷರೇ ಭಾರತದ ಸಂವಿಧಾನ ಸಂವಿಧಾನದ ನೂರೈವತ್ತೊಂದು ಕ್ಲಾಸ್